ಹೈಕಮಾಂಡು ಪ್ರತಿಯೊಂದು ಸೀಟನ್ನ ಕೊಡೋಕ್ ಮುಂಚೆ ಎಲ್ಲ ದೃಷ್ಟಿಕೋನಗಳಿಂದ ಅದನ್ನ ಗಮನ ಹರಿಸಿ ಕೊಡ್ತಾರೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಸ್ವಾಭಾವಿಕವಾಗಿ ನನಗೆ ಕೊಡ್ತಾರೆ ಅನ್ನುವಂಥ ನಿರೀಕ್ಷೆ ಇದೆ ನನಗೆ. ನಾನು ಈ ಪಕ್ಷಕ್ಕೆ ಬಂದ ಮೇಲೆ ನಾನು ಮಾಡಿದಂಥ ಸೇವೆ, ನಾನು ಮಾಡಿದಂಥ ತ್ಯಾಗ, ಸರ್ಕಾರದಲ್ಲಿ ಯಾವ ರೀತಿ ಸಮರ್ಥವಾಗಿ ಕೋವಿಡ್ ಅನ್ನ ನಿರ್ವಹಣೆ ಮಾಡಿ ಸರ್ಕಾರಕ್ಕೆ ಮತ್ತು ಮಾನ್ಯ ಮುಖ್ಯಮಂತ್ರಿಗಳು ಯಡಿಯೂರಪ್ಪನವ್ರಿಗೆ, ಮಾನ್ಯ ಬಸವರಾಜ ಬೊಮ್ಮಾಯಿರವರಿಗೆ ಗೌರವವನ್ನ ತಂದುಕೊಡುವಂತ ಕೆಲಸ ಪ್ರಾಮಾಣಿಕವಾಗಿ ಮಾಡಿದ್ದೇನೆ.
ಹ್ಮ್ ಹ್ಮ್ ಅಣ್ಣ ಅಲ್ಲಾಡಿಸ್ಬಿಡೋಣ.
ಆ ರಾಜಕಾರಣದಲ್ಲಿ ಕೂಡ ಪಕ್ಷಕ್ಕೆ ಸಂಘಟನೆಯನ್ನ ಬಹಳ ಬಲವಾಗಿ ಮೂರು ಜಿಲ್ಲೆಗಳಲ್ಲಿ ನಮ್ಮ ಓಟಿನ ಸರಾಸರಿ ಬಹಳ ಹೆಚ್ಚಿಗೆ ನಾನು, ನನ್ನ ಆತ್ಮೀಯರು ನಮ್ಮ ಎಂ ಟಿ ಬಿ ನಾಗರಾಜಣ್ಣವರು, ನಾನು ಅವರು ಎರಡೂ ಜಿಲ್ಲಾ ಉಸ್ತುವಾರಿ ಸಚಿವರನ್ನು ವಹಿಸಿಕೊಂಡು ಪ್ರಾಮಾಣಿಕತೆಯಿಂದ ಪಕ್ಷವನ್ನ ಸಂಘಟನೆ ಮಾಡುವಂತ ಪ್ರಯತ್ನ ನಾವು ಮಾಡಿದ್ದೇವೆ. ಹಾಗಾಗಿ ಸ್ವಾಭಾವಿಕವಾಗಿ ನನಗೆ ನಿರೀಕ್ಷೆ ಇದೆ, ನಮ್ಮ ಹಿರಿಯ ಮುಖಂಡರು ನನ್ನ ಮೇಲೆ ಆ ವಿಶ್ವಾಸ ಇಟ್ಟು ಇವತ್ತೇನು ನನಗೆ ಅನಿರೀಕ್ಷಿತವಾದಂಥ ಸೋಲಾಗಿದೆ, ಮುಂದಿನ ನಾಲ್ಕು ವರ್ಷಗಳು ಈ ಭಾಗದ ಈ ಭಾಗದಲ್ಲಿ ಪಕ್ಷವನ್ನ ಸಂಘಟನೆ ಮಾಡಲಿಕ್ಕೆ, ಈ ಭಾಗದ ನಮ್ಮ ಪಕ್ಷದ ಕಾರ್ಯಕರ್ತರು ಜನರ ಸೇವೆ ಮಾಡಲಿಕ್ಕೆ ನನಗೆ ಅವಕಾಶವನ್ನ ಕೊಡ್ತಾರೆ ಅಂತ ನನಗೆ ಪೂರ್ಣ ವಿಶ್ವಾಸ ಇದೆ. ಆ ಅದೇ ರೀತಿ ಇವತ್ತು ಮಾನ್ಯ ನರೇಂದ್ರ ಮೋದಿಯವರು ಈ ದೇಶದ ಪ್ರಧಾನಮಂತ್ರಿಗಳು, ಇವತ್ತು ಇಡೀ ದೇಶವೇ ದೇಶದಲ್ಲಿ ಇರ್ತಕ್ಕಂಥ ನೂರ ನಲವತ್ತು ಕೋಟಿ ಜನ ಕೂಡ ಅವರನ್ನ ಬಯಸ್ತಾ ಇದ್ದಾರೆ. ಮತ್ತೆ ಮೂರನೇ ಅವಧಿಗೆ ಅವರನ್ನ ಪ್ರಧಾನಮಂತ್ರಿಗಳನ್ನಾಗಿ ಮಾಡಬೇಕು ಅಂತ ಬಯಸಿದ್ದಾರೆ. ಕರ್ನಾಟಕದಲ್ಲಿ ವಿಶೇಷವಾಗಿ ದಕ್ಷಿಣ ಕರ್ನಾಟಕದಲ್ಲಿ ಚಿಕ್ಕಬಳ್ಳಾಪುರ, ಕೋಲಾರ, ಬೆಂಗಳೂರು ಗ್ರಾಮಾಂತರ ಈ ಜಿಲ್ಲೆಗಳಲ್ಲಿ ಜೆ ಡಿ ಎಸ್ನವರ ಜೊತೆ ಮೈತ್ರಿ ಆಗಿರೋದ್ರಿಂದ ಬಹುಶಃ ನಾನು ತಿಳ್ಕೊಳ್ತೀನಿ, ನಮ್ಮೆಲ್ಲ ಹಿರಿಯ ಮುಖಂಡರುಗಳ ಜೊತೆ ಚರ್ಚೆ ಮಾಡಿದ್ದಾರೆ. ಬಹುಶಃ ಜೆ ಡಿ ಎಸ್ನ ಮುಖಂಡರುಗಳ ಜೊತೆ ಕೂಡ ಅವರು ಚರ್ಚೆ ಮಾಡಿ ಅಂತಿಮವಾಗಿ ಅವರು ನಿರ್ಣಯವನ್ನು ತೆಗೆದುಕೊಂಡು ಎರಡು ಮೂರು ದಿವಸದಲ್ಲಿ ಅವರು ಪ್ರಕಟ ಮಾಡ್ತಾರೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಇವತ್ತು ಅಭ್ಯರ್ಥಿ ಯಾರೇ ಆಗಲಿ, ನಾನು ಆಕಾಂಕ್ಷಿ ಖಂಡಿತ ಹೌದು, ಆದರೆ ಪಕ್ಷದ ನಿಯಮವನ್ನ ನಾನು ಮೀರಲ್ಲ.